ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ಲರೂ ದೇವಸ್ಥಾನಕ್ಕೆ ಹೋದಾಗ ಊಟ ಮಾಡಿದಾಗ ಅಲ್ಲಿಯ ಏನು tili saaru ತಿಂತೀರ ನೋಡಿ, ಅದು ತುಂಬಾ ಇಷ್ಟ ಆಗುತ್ತೆ. ಆದರೆ ಆ ರೀತಿ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಂತ ನೀವೆಲ್ಲರೂ ಅಂದ್ಕೊಳ್ತೀರ. ಆದರೆ ತುಂಬಾ ಸುಲಭವಾಗಿ ನೀವು ಮನೆಯಲ್ಲಿ 5 ನಿಮಿಷದಲ್ಲಿ tili saaru ದೇವಸ್ಥಾನದ ರುಚಿಯಲ್ಲೇ ಮಾಡ್ಬೋದು. ಅದು ಯಾವ ರೀತಿ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆಲ್ರೆಡಿ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಬಾಣಲೆಯಲ್ಲಿ 1-2 ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ದೇವಸ್ಥಾನದಲ್ಲಿ ಕೂಡ ಎಣ್ಣೆನೇ ತೊಗೊಳ್ತಾರೆ, ತುಪ್ಪ ಎಲ್ಲ ಏನು ಹಾಕೊಳ್ಳೋದಿಲ್ಲ ತಿಳಿ ಸಾರಿಗೆ. ಅದಕ್ಕೆ ಒಂದು 1/4 ಸ್ಪೂನು ಸಾಸಿವೆ, 1/4 ಸ್ಪೂನು ಜೀರಿಗೆ, ಹಾಗೆ ಕರ್ಬೇವಿನ ಸೊಪ್ಪು 1-2 ಹಾಕ್ಕೊಂಡಿದ್ದೀನಿ, 2 ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ಹೇಳಿರೋ ಮೆಥಡಲ್ಲಿ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಸುಲಭವಾಗಿರೋ ಮೆಥಡ್ ಅದು. ನೀವು ದೇವಸ್ಥಾನದ ರುಚಿಯಲ್ಲಿ ಮಾಡಬೇಕಂತ ಹೇಳಿದ್ರೆ ಇದೇ ರೀತಿಯಾಗಿ ಮಾಡಿ, ತುಂಬಾ ಈಸಿ, ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು. ಹಾಗೆ ಟೇಸ್ಟ್ ಅಂತೂ ಕೇಳೋದೇ ಬೇಡ, ಒಮ್ಮೆ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತೇಳಿ. ಖಂಡಿತವಾಗ್ಲೂ ಕಮೆಂಟ್ ಮಾಡಿ ರುಚಿ ಹೇಗಿದೆ ಅಂತೇಳಿ. ಎಣ್ಣೆಯಲ್ಲಿ ಕರ್ಬೇವಿನ ಸೊಪ್ಪೆಲ್ಲ ಫ್ರೈ ಆಗ್ತಾ ಇದ್ದಾಗಲೇ ನಾನು ಒಂದು ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಮತ್ತು ಇಂಗನ್ನು ಹಾಕ್ಕೊಂಡಿದ್ದೀನಿ. ಎಸ್ ಫ್ರೆಂಡ್ಸ್, ಇಂಗಿನ ಪುಡಿಯನ್ನು ಹಾಕ್ಕೊಳ್ಬೇಕಾಗತ್ತೆ, ಅದರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಇಂಗು ಹಾಕ್ಕೊಳ್ಳೋದ್ರಿಂದ. ಸೊ ಖಾರಕ್ಕೆ ನಾನಿಲ್ಲಿ ಹಸಿಮೆಣಸು ಮತ್ತು ಒಣಮೆಣಸು ಅದೆರಡು ಮಿಕ್ಸ್ ಆದಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಇಲ್ಲಿ ಟೊಮೆಟೊ ಹಣ್ಣು ಒಂದು 3 ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣು ಹಾಕಿದ ತಕ್ಷಣ ಉಪ್ಪು ಹಾಕ್ಕೊಳ್ಬೇಕು, ಯಾಕಂದರೆ ಇದು ಚೆನ್ನಾಗಿ ಸಾಫ್ಟ್ ಆಗಲಿ ಅಂತೇಳಿ. ಇವಾಗ ಇದನ್ನು ನಾನು ಮುಚ್ಚಿ ಸ್ವಲ್ಪ ಒಂದು ನಿಮಿಷ ಬಿಡ್ತೀನಿ ಅಷ್ಟೇ ಇದನ್ನು ಮುಚ್ಚಿ. ಇವಾಗ ನೋಡ್ಬೋದು ಸ್ವಲ್ಪ ಸಾಫ್ಟ್ ಆಗಿದೆ ಉಪ್ಪೆಲ್ಲ ಹಾಕಿರೋದ್ರಿಂದ. ಈ ಟೈಮಲ್ಲಿ ನಾನು ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣಿನಷ್ಟು ಗಾತ್ರದ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಕೊಂಡ್ಬಿಟ್ಟು ಅದರ ರಸನ ನಾನು ಇದರಲ್ಲಿ ಹಾಕ್ಕೊಂಡು ಇನ್ನು 1 ನಿಮಿಷ ಮುಚ್ಚಿಡ್ತೀನಿ. ಸೊ ಅಲ್ಲಿ ತನಕ ಇಲ್ಲಿ rasam ಪೌಡ್ರ್ ನಾನು ಯಾವುದೇ ರೀತಿ ರೆಡಿ ಮಾಡ್ಕೊಳ್ತಾ ಇಲ್ಲ. MTR rasam powder 10 ರೂಪಾಯಿದಿನ ಪ್ಯಾಕೆಟ್ ಬರುತ್ತೆ ನೋಡಿ, ಅದೇ ನಾನು ನಿಮ್ಮ ಜೊತೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ 10 ರೂಪಾಯಿ ಯೂಸ್ ಮಾಡಿದ್ರೆ ಸಾಕಾಗುತ್ತೆ, ನಿಮ್ಮ rasam ದೇವಸ್ಥಾನದ ರೀತಿಯಲ್ಲೇ ರೆಡಿಯಾಗಿಬಿಡುತ್ತೆ. ಇಲ್ಲಿ ಮತ್ತೆ ಓಪನ್ ಮಾಡಿದಾಗ ಟೊಮೆಟೊ ಎಲ್ಲ ತುಂಬಾ ಸಾಫ್ಟಾಗಿ ಬೆಂದ್ಬಿಟ್ಟಿದೆ. ಅದರಲ್ಲಿ ಒಂದು 2 ಸ್ಪೂನಷ್ಟು rasam ಪುಡಿನ ಹಾಕ್ಕೊಂಡಿದ್ದೀನಿ. ನಾನು 10 ರೂಪಾಯಿ rasam ಪುಡಿನ ಕೂಡ ಫುಲ್ ಯೂಸ್ ಮಾಡಲಿಲ್ಲ, ಸ್ವಲ್ಪ ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು rasam ಪುಡಿನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು ಈ ಮಸಾಲೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತೇಳಿ. ಯಾರಾದರೂ ಆಫೀಸ್ಗೆ ಹೋಗೋರೆಲ್ಲ ಇದ್ದರೆ ಈ ರೀತಿ ಮಸಾಲೆ ಮಾಡಿಕೊಂಡು ನೀವು ಫ್ರಿಡ್ಜ್ ಒಳಗಡೆ ಇಟ್ಬಿಡಿ. ನಿಮಗೆ ಫ್ರೆಶ್ rasam ಮಾಡ್ಬೇಕನ್ಸಿದಾಗ ಆ ಮಸಾಲೆಗೆ ಬೇಳೆನ ಹಾಕಿಬಿಟ್ರೆ ಸಾಕಾಗುತ್ತೆ, ಫ್ರೆಶ್ rasam ಕೂಡ ರೆಡಿಯಾಗುತ್ತೆ.
ಇವಾಗ ನಾನು ಬೇಳೆನ ಬೇಯಿಸಿರೋ ಬೇಳೆ ಏನಿದೆ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕರ್ಗಿ ಬೇಯಿಸ್ಕೊಂಡಿರೋ ಬೇಳೆ ಇತ್ತು, ಸೊ ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಹಾಕ್ಕೊಳ್ಳೇಬೇಕಾಗತ್ತೆ, ಇಲ್ಲಾಂದರೆ ಆ ಟೇಸ್ಟ್ ಬರೋದೇ ಇಲ್ಲ ರಸಮ್ಗೆ. ಸೊ ಬೇಳೆನ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. tili saaru ಅಂತಿದ್ದ ಹಾಗೆ ಸ್ವಲ್ಪ ನೀರಾಗೆ ಇರುತ್ತೆ, ತುಂಬ ಏನು ದಪ್ಪ ಎಲ್ಲ ಇರೋದಿಲ್ಲ. ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟೇ ಬೆಲ್ಲನ ಕೂಡ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಕುದಿ ಬರಬೇಕು. ಇದು ಚೆನ್ನಾಗಿ ಒಂದು 10 ನಿಮಿಷ ಕುದಿ ಬರಬೇಕಾಗತ್ತೆ. ಸೊ ದೇವಸ್ಥಾನದ ರೀತಿಯಲ್ಲೇ ಇದರ ಟೇಸ್ಟ್ ಇರುತ್ತೆ. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. rasam ಇಲ್ಲಿ ರೆಡಿ ಆಯಿತು. tili saaru ದೇವಸ್ಥಾನದ ಸ್ಟೈಲಲ್ಲೇ ರೆಡಿ ಆಯಿತು. ಸೊ ನೀವು ಕೂಡ ಟ್ರೈ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ rasam ಹೇಗೆ ಬಂದಿದೆ ಅಂತೇಳಿ.